ನಮಸ್ತೆ ಸೆಜಿಟೇರಿಯಸ್ ಅವರ ಜನವರಿ ತಿಂಗಳು ಹೇಗಿದೆ ಧನಸ್ಸು ರಾಶಿದು ನೋಡೋಣ. ಅದೃಷ್ಟ ನಿಮ್ಮ ಜೊತೆ ಇದೆ. ನಿಮ್ಮ ಭರವಸೆನೇ ನಿಮ್ಮ ಆಶೀರ್ವಾದ, ನಿಮ್ಮ ನಂಬಿಕೆನೇ ನಿಮ್ಮ ಅದೃಷ್ಟ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನಂಬಿಕೆ ಭರವಸೆನ ಕಳ್ಕೊಳ್ಬೇಡಿ. ಲಾಸ್ಟ್ ಮಿನಿಟ್ವರೆಗೂ ಫೈಟ್ ಮಾಡಿ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ, ಲವ್ ವಿಚಾರದಲ್ಲಿ ಹೆಚ್ಚಿನ ಯಶಸ್ಸು, ಮ್ಯಾರೇಜ್ ಸರಿ ಹೋಗುವಂಥದ್ದು, ಗುರುಬಲ ಬಂದಿರುವಂಥದ್ದು ಇದೆ. ಖಂಡಿತ ನಿಮ್ಮ ಆಸೆಗಳೆಲ್ಲವೂ ಕೂಡ ನೈಂಟಿ ನೈನ್ ಪಾಯಿಂಟ್ ನೈನ್ ಈಡೇರುತ್ತೆ. ಅದ್ರ ಜೊತೆಗೆ ನಿಮಗೆ ಹೆಚ್ಚಿನ ಒಂದು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಮನೆ ಕಟ್ಟೋ ವಿಚಾರದಲ್ಲಿ ಆಗಿರಬಹುದು, ಜೊತೆಗೆ ಒಂದು ರೀಬರ್ತ್, ಎಲ್ಲರೂ ನಿಮ್ಮ ಕತೆ ಮುಗೀತು ಮುಗೀತು ನಿಮ್ಮ ಲೈಫ್ ಅಷ್ಟೇ ಅಂತ ಅನ್ಕೊಂಡಿದ್ದಾರೆ. ಸೊ ಫಿನಿಕ್ಸ್ ರೀತಿ ಬ್ರಹ್ಮ ಮತ್ತೆ ನಿಮ್ಗೆ ಇನ್ನೊಂದು ಅವಕಾಶನ ಕೊಡ್ತಾನೆ ಅಂತ ಇಲ್ಲಿ ಇದೆ. ಯಾಕೆ ಕೊಡ್ತಾರೆ ಅಂತ ಕೇಳೋದಾದ್ರೆ ನೀವು ಬ್ರಹ್ಮನ್ನೇ ಕೇಳ್ಕೊಳ್ಳಿ, ನನಗೆ ಗೊತ್ತಿಲ್ಲ. ಓಕೆ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಇದು only for January month. Okay, ಇಡೀ ವರ್ಷಕ್ಕೆ ಸಂಬಂಧಪಟ್ಟಂಗೂ ಕೂಡ ನೀವು ತಗೊಳ್ಬಹುದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸೈಕಿಕ್ ಫ್ಲೇಮ್ ನಿಮ್ಮಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಎನರ್ಜಿ ಫ್ಲೋ ನಿಮಗೆ ಇದೆ. ಸೊ ಅಶ್ವತ್ಥ ಕಟ್ಟೆ ಸುತ್ತಾಕಿ ಅನ್ನುವಂಥದ್ದು ಕೂಡ ಇದೆ. ಅಶ್ವತ್ಥ ಕಟ್ಟೆ ಸುತ್ತಾಕಿ ನಿಮ್ಮ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ. ನಿಮ್ಮ ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಜರ್ನಿನ ಚೆನ್ನಾಗಿ ನೋಡ್ಕೊಳ್ಳಿ. ಒಂದು ಗ್ರಹ ಶಾಂತಿನ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಸೂರ್ಯ ಚಂದ್ರ ಇಬ್ರು ಬಂದಿರೋದ್ರಿಂದ. ಜೊತೆಗೆ ನಾಗರಕಟ್ಟೆ ಸುತ್ತಾಕಿದ್ರೆ ಏನೂ ಆಗಲ್ಲ ಅಂತ ಕೆಲವ್ರು ಹೇಳ್ತಾರೆ. ಬಟ್ ನಾಗರಕಟ್ಟೆ ಸುತ್ತಾಕಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ನನ್ನ ಜೀವನದಲ್ಲಿ ನಾನು ಸಾಕಷ್ಟು ನಾಗರಕಟ್ಟೆನ ಸುತ್ತಾಕಿ ನಿಮ್ಮ ಮುಂದೆ ರೀಡಿಂಗ್ ಮಾಡ್ಕೊಂಡು ಕೂತಿದ್ದೀನಿ. ಸೊ ಝೀರೋ ಇಂದ ನಿಮ್ಮವರೆಗೂ ತಲುಪುವಂತ ಜರ್ನಿಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಅಂತ ನನ್ಗೆ ಅನ್ನಿಸ್ತಾ ಇದೆ. ಮಕರ ಸಂಕ್ರಮಣ ಅಥವಾ ಧನುರ್ಮಾಸದಲ್ಲಿ ಬೆಳಗಿನ ಜಾವ ಎದ್ದು ಚಳಿ ಚಳಿಲಿ ತಣ್ಣೀರು ಸ್ನಾನ ಮಾಡಿ ಹೋಗಿ ರೌಂಡ್ ಹಾಕಿ ಬಂದು ಬಿಸಿ ಬಿಸಿ ಕಾಫಿ ನಾಷ್ಟ ತಿಂತಾ ಇದ್ರೆ ಏನ್ ಮಜಾ ಇರುತ್ತೆ ಗೊತ್ತಾ? ಹಾ, ಮಾಡಕ್ಕೂ ಪುಣ್ಯ ಬೇಕು. ಆ ಪುಣ್ಯ ನಾನು ಮಾಡಿದ್ದೆ, ಮಾಡ್ತೀನಿ. ಸೊ ಎಸ್, ಸದ್ಯಕ್ಕೆ ಒಂದು ಆಯುರ್ವೇದಿಕ್ ಮೆಡಿಸನ್ಗೆ ಸಂಬಂಧಪಟ್ಟಂಗೆ, ಪರ್ಫ್ಯೂಮಿಗೆ ಸಂಬಂಧಪಟ್ಟಂಗೆ ಬಿಸ್ನೆಸ್ಸನ್ನು ಶುರು ಮಾಡ್ತೀರಾ, ಅದರಿಂದ ನಿಮಗೆ ಒಳ್ಳೇದಾಗತ್ತೆ. ಕೆಲವರು ಪಟಾಕಿ ಅಂಗಡಿನ ಶುರು ಮಾಡ್ತಿದ್ದಾರೆ, ಕೆಲವರು ಕೇಕ್ ಅಂಗಡಿನ ಶುರು ಮಾಡ್ತಿದ್ದಾರೆ, ಕೆಲವರು ಬ್ಲಾಗ್ನ, ಕೆಲವರು ಆ ಒಂದು ಡೆಕೋರೇಟಿವ್ ಐಟಮ್ಸ್ನ ಕೆಲವರು ಇಟ್ಸಿ ಬಿಟ್ಸಿ ತರ ಅಂಗಡಿನ ಶುರು ಮಾಡುವಂತ ಪ್ರಯತ್ನದಲ್ಲಿ ಇದ್ದೀರಾ. ಎಲ್ಲರಿಗೂ ಖಂಡಿತ ಸಕ್ಸಸ್ ಇದೆ. ಟೇಕ್ ಕೇರ್ ಅಂಡ್ ಎಂಜಾಯ್ ಅನ್ನುವಂಥದ್ದು ಕೂಡ ಇದೆ. You have special power but you don't know how to use it ಅನ್ನುವಂಥದ್ದು ಕೂಡ ಇದೆ. ಸೊ ಹೇಗೆ ಯೂಸ್ ಮಾಡೋದು ಅಂತ ತಿಳ್ಕೊಳ್ಬೇಕು ಅಂದ್ರೆ ಸ್ವಲ್ಪ ಸಮಯ ಬೇಕಾಗಬಹುದೇನೋ. ಯಾಕೆಂದ್ರೆ ಇಲ್ಲಿ ಟ್ವೆಂಟಿ ಫೈವ್ ಕೂಡ ಸೆವೆನ್ ಅನ್ನ ಹೇಳ್ತಾ ಇದೆ, ಇಲ್ಲೂ ಕೂಡ ಸೆವೆನ್ ಇದೆ, ಅಗೇನ್ ಇಲ್ಲೂ ಕೂಡ ತ್ರೀ ಇದೆ, ಅಗೇನ್ ಇಲ್ಲೂ ಕೂಡ ಸಿಕ್ಸ್ ಇದೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಲೈಫಲ್ಲಿ ಒಂದು ಹೋಗ್ತಾ ಹೋಗ್ತಾ ಡೌನಿಗೆ ಇಳಿತಿದ್ದೀರ ಹೊರತು ಮೇಲಕ್ಕೆ ಏರ್ತಾ ಇಲ್ಲ ಅನ್ನುವಂಥದ್ದು ಇದೆ. ಲಾಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಇರ್ಬೋದು, ಲಾಸ್ಟ್ ಸೆವೆನ್ ಇಯರ್ಸ್ ಇರ್ಬೋದು, ಅಥವಾ ತ್ರೀ ಇಯರ್ಸ್ ಬ್ಯಾಕಿಂದ ಇರ್ಬೋದು. ತುಂಬಾನೇ ನಿಮ್ಮ ಪವರ್ ಪವರ್ಲೆಸ್ ಆಗಿ ಹೋಗ್ತಾ ಇದೆ. ಯೂಸ್ your power ಅನ್ನುವಂಥದ್ದು, use your mind how to use it ಅಂತ. ಸೊ ನಮಗೆ ಗೊತ್ತಾಗೋದಿಲ್ಲ, ಕೆಲವು ಸತಿ ನನಗೆ ಗೊತ್ತಾಗೋದಿಲ್ಲ. ಸೊ ಆ ಥರ ಇದ್ದಾಗ ಹೇಗೆ ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಮಕ್ಕಳಿಗೂ ಕೂಡ ಸ್ವಲ್ಪ ರೆಸ್ಪೆಕ್ಟ್ ಕೊಡೋದನ್ನ ಕಲೀರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಸರ್ವೈವ್ ಮಾಡಿ ಬಂದಿದ್ದೀರಾ, ಒಂದು ಸ್ಟೆಬಿಲಿಟಿ ನಿಮ್ಮ ಹತ್ರ ಇದೆ. ಇವಾಗ ಒಂದು ಎಕ್ಸ್ಪೆನ್ಷನ್ ಲೈಫ್ ನೀವು ಲೀಡ್ ಮಾಡ್ತಿದ್ದೀರಾ ಅಂದ್ರೆ ಅದನ್ನ ಉಳ್ಸ್ಕೊಳ್ಳೋದಕ್ಕೆ ಏನ್ ಸೆಕ್ಯೂರಿಟಿ ಬೇಕು ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಅದೃಷ್ಟನ, ನಿಮ್ಮ ಒಂದು ನಾಲೆಜನ್ನ ಅಥವಾ ನಿಮ್ಮ ನಿಮ್ಮಿಂದ ಇನ್ನೊಬ್ರು ಕಿತ್ಕೊಂಡು ಹೋಗ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸ್ವತಂತ್ರ ಮುಖ್ಯ, ಆದ್ರೆ ಸ್ವತಂತ್ರ ಹರಣ ಆಗದೆ ಇರುವ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮನೆ ಮೇಜರ್ ಅರ್ಕಾನಾಸ್ ಏನ್ ಹೇಳುತ್ತೆ ನೋಡೋಣ. ಓಹ್, ಸ್ಟಾರ್, ಈಗಾಗ್ಲೇ ನೀವು ಸ್ಟಾರ್ ಆಗಿ ಬದಲಾಗ್ಬೇಕಾಗಿತ್ತು, ಬಟ್ ಯಾಕೆ ಸ್ಟಾರ್ ಆಗಿಲ್ಲ ಅಂತ ಯೋಚನೆ ಮಾಡಬೇಡಿ. ಕೃಷ್ಣನ ಆರಾಧನೆ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಫೂಲ್ ಇದೆ, ಎಲ್ಲವನ್ನು ಬಿಟ್ಟು ಮುಂದುವರಿರಿ. ಅಂಗಾಳ ಪರಮೇಶ್ವರಿ ಆಶೀರ್ವಾದ ನಿಮ್ಮ ಜೊತೆ ಯಾವಾಗ್ಲೂ ಇರುತ್ತೆ. ಒಂದು ಸ್ಟಕ್ ಎನರ್ಜಿ, ಒಂದು ಶತ್ರು ಬಾಧೆ ನಿಮ್ಮನ್ನ ಕಾಡ್ತಾ ಇದೆ, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ದಿರಾ ಆರೋಗ್ಯದಲ್ಲಿ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. Okay, you are very strong. ಖಂಡಿತವಾಗ್ಲೂ ದುರ್ಗಾ ಪರಮೇಶ್ವರಿಯ, ಗೌರಿ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಹಾಗಾಗಿ ನಿಮ್ಮ ಶತ್ರುಗಳೆಲ್ಲರೂ ಕೂಡ ದೂರ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೈ ಶ್ರೀರಾಮ್. ರಾಮನ ನಾಮ ಭಜನೆಯಿಂದ ನಿಮ್ಗೆ ಸಾಕಷ್ಟು ಒಳಿತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ರಾಮನ್ನ ನೋಡ್ಲಿಕ್ಕೆ ನೀವು ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಶತ್ರು ಬಾಧೆ ಇದೆ, ಶತ್ರು ಬಾಧೆಯಿಂದ ರಕ್ಷಣೆ ಕೂಡ ನಿಮ್ಗೆ ಇದೆ. ಶೇಷನಾಗನ ಆಶೀರ್ವಾದ ಇದೆ, ಗೌರಿ ಗಣೇಶರ ಆಶೀರ್ವಾದ ಇದೆ, ಶ್ರೀರಾಮನ ಆಶೀರ್ವಾದ ಇದೆ, ಜೊತೆಗೆ ಚೈತನ್ಯ ಮಹಾಪ್ರಭುಗಳ ಆಶೀರ್ವಾದ ಕೂಡ ಇದೆ. ಸೊ ಹಾಗಾಗಿ ಶ್ರೀರಾಮನಂಥ ವರ ಬರುವಂತ ಸಾಧ್ಯತೆಗಳು ಕೂಡ ಇದೆ.
ಅಧಿಕಾರ ಲಾಭ ಬರುವಂಥದ್ದು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪುತ್ರವತಿ ಭವ ಅಂತ ಯಾರೋ ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ ನಿಮ್ಗೆ. ಸೊ ಎಂಜಾಯ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಬೆಳ್ಳಿ ಗದೆ, ಬೆಳ್ಳಿ ರುದ್ರಾಕ್ಷಿ ಹಾರ ಇದೆಲ್ಲವನ್ನು ಯಾರೋ ಮಾಡಿ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಮಾಡಿ ಕೊಡಕ್ಕಾಗಿಲ್ಲ, ಆದಷ್ಟು ಬೇಗ ಮಾಡಿ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಪಾದುಕೆಗಳ ಬಗ್ಗೆ ಕೂಡ ಇನ್ನ ಹೆಚ್ಚಿನ ಒಂದು ಪಾದುಕೆ ಇರಬಹುದು, ಮತ್ತೆ ರಾಮ ಬಾಣದ ಬಗ್ಗೆ ಕೂಡ ಹೆಚ್ಚಿನ ಒಂದು ಮಾತುಕತೆಗಳು ಹರಿದಾಡುತ್ತೆ, ಅಥವಾ ಆ ಥರದ್ದು ಯಾರೋ ಗಿಫ್ಟ್ ಮಾಡಿ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಸೊ ವರ್ಲ್ಡ್ ವೈಡ್ಸ್ ಕರೋನಾ ಬಗ್ಗೆ ಚಿಂತೆ ಬೇಡ, ಅದಕ್ಕೆ ಔಷಧಿ ಆಲ್ರೆಡಿ ಇದೆ. ಇನ್ ಮುಂದೆ ಕೂಡ ಕಾಯಿಲೆ ಬಂದ್ರೆ ಅದಕ್ಕೆ ಔಷಧಿ ಸಿಗುತ್ತೆ. ಗುರುಬಲ ಇದೆ, ಸರ್ಕಾರದಿಂದ ಹೆಚ್ಚಿನ ಅನುಕೂಲ ಆಗತ್ತೆ. ಮೆಡಿಟೇಷನ್ ಮಾಡಿ, ಶತ್ರುಗಳೆಲ್ಲರೂ ಕೂಡ ಧ್ವಂಸ ಆಗ್ತಾರೆ, ನಿಮ್ಮ ಶತ್ರುಗಳು ಧ್ವಂಸ ಆಗ್ತಾರೆ. ಓಹ್. ಪ್ರೀತಿಲಿ ಯಶಸ್ಸು, ರಾಜಕೀಯದಲ್ಲಿ ಯಶಸ್ಸು, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಆರೋಗ್ಯದಲ್ಲಿ ಯಶಸ್ಸು, ಸೊ ಪ್ರಯಾಣದಲ್ಲಿ ಕೂಡ ಯಶಸ್ಸು, ಎಲ್ಲ ರೀತಿಯ ಯಶಸ್ಸು ನಿಮ್ಗೋಸ್ಕರ ಕಾಯ್ತಾ ಇದೆ. ಫೈನಾನ್ಷಿಯಲಿ ಸಕ್ಸಸ್ ಇದೆ, ನಿಮ್ಮ ಮಕ್ಕಳು ಕೂಡ ಚೆನ್ನಾಗಿ ಪಾಸ್ ಆಗ್ತಾರೆ, ಯಾವ್ದ್ರ ಬಗ್ಗೆನೂ ಚಿಂತೆ ಬೇಡ. ಲಾಸ್ಟ್ ಫೈವ್ ಇಯರ್ಸ್ ಇಂದ ಸಾಕಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಮಾಡ್ತಾ ಇರುವಂತ ಸ್ಟ್ರಗಲ್ನ ಮಾಡ್ತಾ ಇರುವಂತ ಸ್ಟ್ರಗಲ್ನ ಇನ್ನ ಎಷ್ಟು ದಿನ ಮಾಡ್ಬೇಕು ಅನ್ನುವಂಥ ಚಿಂತೆಗೆ ಯಾರೋ ಹೇಳ್ತಾ ಇದ್ದೀರಾ, ಏನ್ ಎಕ್ಸ್ಪ್ರೆಸ್ ತರ ಹೋಗ್ತಾ ಇದ್ದೀರಾ, ಏನು ಹೀಗೆ ಹೇಳ್ತಾ ಇದ್ದೀರಾ, ಸ್ಲೋ ಡೌನ್ ಆಗಿ ಹೇಳಿ ಅಂತ. ಸೊ ಯಾರೋ ಕಮೆಂಟ್ ಮಾಡಿದ್ರು ತುಂಬಾ ಸ್ಲೋ ಆಗಿ ಹೇಳ್ತೀರಾ ಅಂತ, ಹಾಗೆ ಫಸ್ಟ್ ಆಗಿ ಸುಮ್ನೆ ತಮಾಷೆ ಮಾಡಿದೆ. ಅದು ಫ್ಲೋ ಅಲ್ಲಿ ಬರುತ್ತೆ, ನಿಮ್ಮ ಈ ಮಂತ್ ಹೀಗೆ ಸ್ಪೀಡ್ ಅಲ್ಲಿ ಹೊರಟೋಗುತ್ತೆ. ಸೊ ಸಾಕಷ್ಟು ಫಾಸ್ಟ್ ಆಗಿ ತುಂಬಾ ಸಂತೋಷವಾಗಿ ನಿಮ್ಮ ಈ ತಿಂಗಳು ಹೋಗುತ್ತೆ. ಜಸ್ಟ್ ಫೈನಾನ್ಷಿಯಲಿ ಕೆಲವು ವಿಚಾರಕ್ಕೆ ಸ್ಟಕ್ ಆಗ್ಬಹುದು, ಕೆಲವು ವಿಚಾರಗಳು ಸ್ಟಾಪ್ ಆಗತ್ತೆ. ಅದ್ ಬಿಟ್ರೆ ಮ್ಯಾರೇಜ್ ಪ್ರಪೋಸಲ್ <laughs> ಬರುವಂತ ಸಾಧ್ಯತೆ ಇದೆ. ಆ, ಮತ್ತೆ ಬಿಸ್ನೆಸ್ ಕೂಡ ಚೆನ್ನಾಗಿ ರನ್ ಆಗತ್ತೆ, ಎಲ್ಲವೂ ಕೂಡ ಚೆನ್ನಾಗಿ ಇದೆ. ನಿಮ್ಗೆ ನೀವು ಕೆಲಸ ಮಾಡೋ ಕಡೆನೆ ನಿಮ್ಗೆ ಮ್ಯಾರೇಜ್ ಪ್ರಪೋಸಲ್ ಬಂದು ಅವ್ರ ಜೊತೆ ಮ್ಯಾರೇಜ್ ಆಗ್ಬಿಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ಆ, ಇನ್ನ ಕಾಲೇಜ್ ಓದ್ತಾ ಇರೋರ್ಗು ಕೂಡ ಆ, ನಿಮ್ಮ ಕಾಲೇಜ್ ಮೇಟ್ ಜೊತೆನೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಇದೆ. ಸೊ ಬಿಸ್ನೆಸ್ಸಿಗೆ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮದುವೆ ಆಗುವಂಥದ್ದು. ಒಟ್ಟಿನಲ್ಲಿ ನೀವು ಯಾವ ಫೀಲ್ಡಲ್ಲಿ ಇದ್ದೀರೋ ಅವ್ರ ಜೊತೆನೆ ನಿಮ್ಮ ಮದುವೆ ಆಗುವಂಥ ಸಾಧ್ಯತೆ ಇದೆ. ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ. ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಲವ್ ಲೈಫನ್ನ ಹೇಗೆ ಹೋಗುತ್ತೋ ಹಾಗೆ ಹೋಗ್ಲಿಕ್ಕೆ ಬಿಡಿ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ. ಸೊ ಫ್ಯಾಮಿಲಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು. ರಿಯಲ್ ಸೋಲ್ಮೇಟಿನ ನೀವು ಕನೆಕ್ಟ್ ಆಗಿಲ್ಲ, ರಿಯಲ್ ಸೋಲ್ಮೇಟನ್ನ ಕರೀರಿ, ಅವರು ಬರ್ತಾರೆ ಆದಷ್ಟು ಬೇಗ ಅನ್ನುವಂಥದ್ದು. ಬಹಳಷ್ಟು ಜನ ಹನಿ ಮೂನಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. Okay, you are going to right direction. ಸರಿಯಾದ ದಾರಿಲಿ ಹೋಗ್ತಾ ಇದ್ದೀರಾ. ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತೆ ಕೇಳಿ. ಚೂಸ್ ನ್ಯೂ ಡೈರೆಕ್ಷನ್ ಅಂತ ಇದೆ. ನಾರ್ತು ಸೌತು ಇದೆ. ಸೊ ಚೂಸ್ ನ್ಯೂ ಡೈರೆಕ್ಷನ್, ಬೇರೆ ರೀತಿಲಿ ಒಳ್ಳೆ ರೀತಿಲಿ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಸೊ ಒಂದು ಎಸ್ ಆರ್ ನೋ ರೀಡಿಂಗ್ ನೋಡೋಣ, ಎಸ್ ಅಥವಾ ನೋ ಬರುತ್ತಾ ಅಂತ. So no need to worry ಅಂತ ಇದೆ. ಸೊ ಓನ್ಲಿ ಎಸ್ ಅಥವಾ ನೋ ಹೇಳಿ. ಸೊ ನೋ ಇದೆ. Not the right time, go the time is right. ಕೆಲವುದಕ್ಕೆ not the right time, ಕೆಲವು ವಿಚಾರಕ್ಕೆ ರೈಟ್ ಟೈಮ್, ಎರಡೂ ಇದೆ. Right or wrong, decide yourself. Take charge ಅಂತ ಇದೆ, ಅಲರ್ಟ್ ಆಗಿ ಇರಿ ಅಂತ ಇದೆ, ಎನ್ಲೈಟ್ಮೆಂಟ್ ಅಂತ ಇದೆ, ಪೇಷನ್ಸ್ ಅನ್ನುವಂಥದ್ದು ಕೂಡ ಇದೆ. ಟ್ವೆಂಟಿ ಟ್ವೆಂಟಿ ನಂಬರ್ ಇದೆ, ಮತ್ತೆ ಡಬಲ್ ಒನ್ ಡಬಲ್ ಒನ್ ಇದೆ, double five double five double seven double seven ಕೂಡ ಇದೆ. ಸೊ ಬಾಬಾ ಏನ್ ಹೇಳ್ತಾರೆ ಒಂದು ಗೈಡೆನ್ಸ್ ಹೊಸ ವರ್ಷದ ಹೊಸ ತಿಂಗಳಿಗೆ ನೋಡೋಣ. ಓಕೆ, ಸೊ ನಿಮಗೂ ಕೂಡ ಮದರ್ ಅರ್ತೆ ಬಂದಿದ್ದಾರೆ. ಸೊ ಕಾರ್ಡ್ ರಿಪೀಟೆಡ್ ರಿಪೀಟೆಡ್ ಒಂದೇ ತರ ಬರ್ತಾ ಇದೆ, ನೋಡೋಣ. Connect the child within you ಅನ್ನುವಂಥದ್ದು ಪರ್ಸ್ನಲ್ ಗ್ರೋತ್ ಕೂಡ ಇದೆ. ಸೊ ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರುತ್ತೆ, ಫೈನಾನ್ಷಿಯಲಿ ಸಕ್ಸಸ್ ಕೂಡ ಇದೆ. So within six to seven ಮಂತಲ್ಲಿ ನಿಮಗೆ, ತ್ರೀ ಟು ಸಿಕ್ಸ್ ಮಂತಲ್ಲಿ ನಿಮಗೆ ನ್ಯೂ ಬಿಗಿನಿಂಗ್ ಬರುತ್ತೆ ಅನ್ನುವಂಥದ್ದು ಇದೆ. ಬನ್ನಿ ಸ್ವಲ್ಪ ಲೆಟರ್ಸ್ ನೋಡುವ. X T Q K W A J N V, again M W ನ W K Q X I P C U M ಇದೆ. ಓಕೆ, ಸಿ ಎಂ ಏನೋ ತುಂಬ ದೊಡ್ಡ ಅನೌನ್ಸ್ಮೆಂಟ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಯು ಪಿ ಸಿ ಎಂ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೇಳಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಪಿ ಯು ಸಿ ಪರೀಕ್ಷೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕ್ವಶನ್ ಪೇಪರ್ ಲೀಕ್ ಆಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು. ಏನನ್ನ ನಿಮ್ಮ ಲೈಫಿಂದ ಮೈನಸ್ ಮಾಡಬೇಕು, ಇದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನೈಜೀರಿಯಾಗೆ ಸಂಬಂಧಪಟ್ಟಂಗೆ ಏನೋ ಒಂದು ವಿಚಾರ ಕೂಡ ಬರುತ್ತೆ. ನ್ಯಾಷನಲ್ಲಿಗೆ ಸಂಬಂಧಪಟ್ಟಂಗೆ, ನ್ಯಾಷನಾಲಿಟಿಗೆ ಸಂಬಂಧಪಟ್ಟಂಗೆ something is going on in few days, ಆ ಥರ ಇದೆ. ಹ್ಮ್ ಕು ಕುವೇತ ಕುಯತ್ತ ಕುವೇತ ಅದೊಂದು ದೇಶ ಇದೆಯಲ್ಲ, ಅಲ್ಲಿಗೆ ಸಂಬಂಧಪಟ್ಟಂಗೂ ಕೂಡ ಒಂದು ವಿಚಾರ ಇದೆ. ಒಂದು ಅವಾರ್ಡ್ ವಿನ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನೋಡೋಣ, ಎಕ್ಸ್ಟ್ರಾ ಏನೋ ಇನ್ಕಮ್ ಅನ್ನ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ವೀಸಾ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಆದಷ್ಟು ಬೇಗ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ನಿಮ್ಮ ಅಭಿಮಾನಿ ಕಮಲಾಕ್ಷಿಯ ವಾಗ್ದೇವಿ ಕನ್ನಡ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಜೈ ಶ್ರೀರಾಮ್. ಹ್ಯಾಪಿ ನ್ಯೂ ಇಯರ್. ಎಲ್ಲವೂ ಒಳ್ಳೆಯದಾಗಲಿ.